ಹೌದವ.
ಯಾವಲ್ಲಿ ಇರ್ತಾನ? ಮತ್ತೇನ್ ಹೇಳ್ಯಾರಿಪ್ಪ?
ಏನಂತ ಹೇಳ್ತಾನೆ ಅವ?
ಇದು ಅಲ್ದ ಇನ್ನೊಂದು ಮಾತು ಹೇಳತ್ಯಾರ.
ಯಾವ ಮಾತ್ರಿವ?
ಯಾವ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಅನ್ಸ್ಕೊಂಡನ ಅಂತ ಪರಮಾತ್ಮ.
ಹೌದವ.
ತಮ್ಮ, ಆ ಪರಮಾತ್ಮ ದೊಡ್ಡ ಮತ್ತು ನಿನಗ ಭ್ರಮೆ ಬಡದದ.
ಹೌದು.
ಇವನು ನೆತ್ತಿ ಮ್ಯಾಗ ಕಾಲ ಕೊಟ್ಟು ಕೂತಾಳ ಮ್ಯಾಲ ಒಬ್ಬಾಕಿ ಅವ್ವ ಗಂಗವು.
ಯಾರವ? ನಮ್ಮ ಗಂಗಾವ ತಾಯಿ.
ಮತ್ತ ನಿಮ್ಮಪ್ಪ ದೊಡ್ಡವ ಇದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟದ? ಇಳಿಸಕಿನ ತೆಳಗಿಂದ ನೋಡುನು.
ಹೌದು, ಹೌದಲ್ಲ.
ಆಕಿನ ತೆಳಗ ಇಳಿಸ್ರ ಇವ್ರ ಅಪ್ಪನ ಆಟ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಆಕಿ ಇರ್ಬೇಕ ನೆತ್ಯಾಗ.
ಹೌದು, ಹೌದಲ್ಲ.
ಆಕಿ ಮ್ಯಾಲ ಕೂತರ್ನ ಇವ್ರ ಅಪ್ಪ ತಂಡಗಿರ್ತಾನ ಅನ್ಕತಕ ಇವ್ ಇರಂಗಿಲ್ಲ.
ಖರೆ ಐತವ.
ಹಾ?
ಹೌದು.
ತಮ್ಮ, ಮತ್ತ ಇದು ಒಂದ್ ಅಲ್ಲದನ.
ಮತ್ತೇನಾಯ್ತ್ರಿ?
ಒಳಗ ಒಂದ್ ಮಾತು ಹೇಳ್ಯಾರ ನೋಡ್ರಿ.
ಯಾವ ಮಾತ್ರಿವ?
ಒಟ್ಟ ಅವನ ಕೂನ ಅಪ್ಪ ತಗೋಬಾರ್ದತ್ತ, ಅಪ್ಪನ ಕೂನ ಅವ್ವ ತಗೋಬಾರ್ದತ್ತ, ಹಿಂಗೇನ್ರಿ ನೀ ಕಡಿಯಾಕಾಗತ್ತ ಹೇಳತ್ಯಾರ.
ಸೂರ್ಯ ಮಾಸ್ತರ್ ಕೇಳ್ತಾರೋ.
ಇಲ್ಲಿ ನಿನ್ನ ಕೂನ ನಾ ತಗೊಳಾರ್ದ ಕಡಿಯಾಕಾಗಬಹುದು.
ಹೌದಲ್ಲ.
ಖರೆ ನನ್ನ ಕೂನ ನೀ ತಗೊಳಾರ್ದ ಕಡಿಯಾಕಾಗಲಕ್ಕ ಬರಂಗಿಲ್ಲ.
ಸಾಧ್ಯ ಇಲ್ಲವ.
ಹಾ?
ಸಾಧ್ಯ ಇಲ್ಲ.
ನನ್ನ ಕೂನ ತಗೊಳ್ಳಾರ್ದ ಕಡಿಯಾಕಾಗತ್ತನಂತ ಹೇಳ್ತಿ.
ಹೇಳ್ತಾರೋ.
ಹಂಗೆ ಹೆಂಗಾಗ್ತೀವೋ ಯಪ್ಪ?
ಸಾಧ್ಯ ಇಲ್ಲ.
ಬಾಳ ದೂರ ಬೇಡ.
ಹಾ.
ಇದ ಇನ್ 27ನೇ ತಾರೀಕು ಗಣಪತಿ ಬರ್ತಾನ.
ಹೌದು, ನಾಳೆಗಿರ್ಲಿ.
ಹಾ?
ಹೌದು.
ನನ್ನ ಕೂನ ನೀ ತಗೊಳಂಗಿಲ್ಲ ಅಂತ ಹೇಳ್ತಿ.
ಹೇಳ್ತಾರೋ.
ನಿಮ್ಮ ಗಣಪತಿ ಬರಬೇಕಾದ್ರೆ ಏನೊಂದು ಅಂಗಿ ದರಿಬ್ಯಾಗ ಬರಂಗಿಲ್ಲ.
ಹೌದು.
ದೋತ್ರ ಪಡ್ಯಾಳಿ ಒಳಗ ಬರಂಗಿಲ್ಲ.
ಖರೆ ಐತ್ಲ.
ಪ್ಯಾಂಟ್ ಪೀಸಿನ್ಯಾಗ ಬರಂಗಿಲ್ಲ.
ಬರಂಗಿಲ್ಲ.
ಸುನ್ನಾಳ ಗಣಪತಿಗೆ ಆದ್ರೂ ನಾನು ಚಾರ್ಜ್ ಇರ್ಲಾರ್ದ ಬರಂಗಿಲ್ಲ.
ಹೌದವ.
ಇನ್ನು ಇದೊಂದು ಮಾತ.
ಮತ್ ಯಾವ್ದ್ರಿ?
ಈಗ ಬಹಳ ದೂರ ಬೇಡ, ಇನ್ನೊಬ್ಬ ನಾನು ಚಾರ್ಜ್ ತಗೊಂಡಾಗನ ಜಾತ್ರೆ ಆಗ್ತೈತಿ ಅಲ್ಲಿ.
ಹಾ, ಯಾರ್ರಿ?
ಬಹಳ ದೂರ ಇಲ್ಲಿ ಇದೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತೈತಿ.
ಹೌದು, ಹೌದ್ರಲ್ಲ.
ಸದಾಶಿವ ಮುತ್ಯನ ಜಾತ್ರೆಯಾಗ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ.
ಏನಾಗ್ತದ್ರಿ? ಮತ್ತೆ ಹೆಂಗ ಹೇಳ್ತೈತಿ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತರ ಅಟ್ಟ ತೇರ್ ಮುಂದೆ ಎಳಿತೈತಿ.
ಹೌದು, ಹೌದು.
ಅದಕ್ಕ ತೇರಿ ಎಳೆಯಂಗಿಲ್ಲ.
ಹೇಳಂಗಿಲ್ಲ.
ಅಲ್ಲಿ ಆದ್ರೂ ನಮ್ಮ ಅವನ ಸೀರೆ ಇದ್ದಾಗ ನಿಮ್ಮ ಅಪ್ಪನ ತೇರಿ ಎಳಿತದ.
ಹೌದು.
ಇಲ್ಲಿ ಆದ್ರೂ ಮನ್ಯಾಗ ನಾ ಬಂದ ಕಾಲಿಟ್ರನ ನಿನ್ನ ತೇರಿ ಎಳಿತೈತಿ.
ಹೇಳ್ತೈತ್ರಲ್ಲ.
ನಾ ಇರುಕಿತ್ತ ಮೊದಲು ನಿಂದ್ಯಾದ್ರ ತೇರು ನಿನ್ನ ಚಾಜಕಿಲ್ಲ ನೀ. ನನ್ನ ಕಟ್ಟಕೊಂಡ ಬಳಕ ಕಟ್ಟಿ ಕುತ್ಕೊಂಡು ಕಾರ್ಬಾರ ಮಾಡ್ಲಾಕ ನಿನ್ನ ತ್ಯಾಕ ಹಿರಿಯತನ ಕೊಡ್ತಾರ ನಿನ್ನ ಕೈಯಾಗ.
ಹೌದು, ಹೌದಲ್ಲ.
ಹುಡುಗ ಈಗ ಸುದ್ದಾಗ್ಯಾನೋ.
ಹಾ.
ಇಟ್ಟು ಇಟ್ಟು ದಿವಸ ತಕ ಎಕಡೆ ಮಾಡ್ತಿತ್ತು.
ಹೌದು.
ಈಗ ಸಂಸಾರ ಹಾದಿ ಹಿಡ್ದ ನೋಡ ತಿಳ್ತಾರ. ಎದಕ್ಕ ತಮ್ಮ? ನಾ ಬರುಕಿತ್ತ ಮೊದಲ ನಿನಗ ಸಸಾರ.
ನಾ ಬರೋಕ್ಕಿಂತ ಮೊದಲು ಸಸಾರ, ನಾ ಬಂದ ಬಳಕ ಚಾಲು ಆತು ಸಂಸಾರ.
ಸಂಸಾರ.
ನಾ ಬಂದ ಬಳಕ ಸಂಗಟ ಬರಾಗ ಒಂದು ಪೂಜೆ ತಂದನೆ, ಅದು ನಡಬಾರಕ ಅದು ನಂದೈತಿ.
ಹೌದು, ಹೌದಲ್ಲ.
ಮೊದಲು ಸಸಾರ.
ಸಂಸಾರ.
ಸದ ಮುಂದ ಒಂದು ಪೂಜೆ ಬಂದು ಕೂತೈತಿ, ಆಮೇಲೆ ಬತ್ತು ಸಂಸಾರ.
ಸಂಸಾರ ಬತ್ತಲ್ಲ.
ಅದ ಪೂಜಾಗನ ಜಗ ಹುಟ್ಲಾತೈತಿ. 84 ಲಕ್ಷ ಜೀವರಾಶಿ ಎಲ್ಲ ಅದ್ರಾಗ ಹುಟ್ಲತ್ಯಾವ.
ಖರೆ ಐತವ.
ಆ?
ಹೌದು, ಹೌದು.
ಅಕ್ಕಿ ಬಂದ ಬಳಕಪ್ಪ ನಿಂದೆಲ್ಲ.
ಎಲ್ಲರಲ್ಲ.
ಅದಕ್ಕೆ ಹೇಳ್ಯಾರಪ್ಪ.
ಏನಂತ್ರಿವ?
ಮೊದಲ ಸಗುಣ.
ಸಗುಣ.
ಆಮ್ಯಾಲ ನಿರ್ಗುಣ.
ನಿರ್ಗುಣ.
ಸಗುಣ ಅಂದ್ರೆ ಹೆಣ್ಣ.
ಹೆಣ್ಣ.
ನಿರ್ಗುಣ ಅಂದ್ರೆ ಗಂಡ.
ಗಂಡ್ರಲೇ.
ಖರೆ ಮೊದಲ ಗಂಡ ಆಮ್ಯಾಲ ಹೆಣ್ಣ ಅನ್ನಂಗಿಲ್ಲ.
ಹೌದು, ಹೌದು. ಇಲ್ಲ.
ಮೊದಲ ನಿರ್ಗುಣ ಹಿಂದಗಡೆ ಸಗುಣ ಅನ್ನಂಗಿಲ್ಲ.
ಅನ್ನಂಗಿಲ್ಲ.
ಮೊದಲ ಸಗುಣ ಆಮ್ಯಾಲ ನಿರ್ಗುಣ.
ಖರೆ ಐತ್ಲ.
ಮೊದಲ ಪ್ರಪಂಚ ಆಮ್ಯಾಲ ಪಾರಮಾರ್ಥ.
ಪರಮಾತ್ಮ.
ಮೊದಲ ಜಿಂದಗಿ ತದನಂತರ ಬಂದಿಗಿ.
ಹೌದಲ್ಲ.
ಮೊದಲ ಪಾರ್ವತಿ ಆಮ್ಯಾಲ ಪರಮಾತ್ಮನು. ಮಂಗಳಾರತಿ ಮಾಡಿದ ಬಳಕಾದ್ರೂ ಸಹಿತ.
ಹಾ, ಹೆಂಗ್ರಿ?
ಜೈ ನಮ್ ಪಾರ್ವತಿ.
ಹರ ಹರ.
ಶಿವ ಹರ ಹರ ಆ ಕಡೆ ಮ್ಯಾಲ ಮಾತನಿ. ಆದ್ರ ಮೊದಲ ಬರೋದ್ ಹೆಸರು ನಂದ.
ಫೌಂಡೇಶನ್ ನಮ್ಮದೇ ಅದ ತಳದಾಗ.
ಅದ ಚಲೋ ತಮ್ಮ. ಮೊದಲ ಫೌಂಡೇಶನ್ ಗಟ್ಟಿ ಬೇಕ. ಮನಿ ಮುಂದೆ ನಿಂದಿರ್ತೈತಾನ. ಮತ್ತ ಕೆಳಗ ಪಾಯ ಫೌಂಡೇಶನ್ ಜರ ಅಳಗ್ಯಾಡ್ಲಕ್ಕೈತು.
6 ಶಿಶಿ ಹೋಗಿ 7 ಶಿಶಿ ಆಗ್ತದ.
ಕಟ್ಟ ಕುದ್ರಿ. ಅದಕ್ಕ ಈಗೇನ್ ಹೇಳತ್ಯಾರ ತಮ್ಮ? ಮತ್ ಹೇಳ್ಯಾರ ನೋಡಿ, ಯಾವ ಭಕ್ತಿ ಮಾಡಿದ್ರೆ ಏನಾಗತೈತಿ ಅಂತ ಕೇಳತ್ಯಾರ.
ಹೌದು.
ತಮ್ಮ, ಭಕ್ತಿ ಒಳಗ ಭಕ್ತಿ ಒಂಬತ್ತು ಭಕ್ತಿ ಅದಾವ.
ಹೌದು, ಹೌದ್ರಲ್ಲ, ಹೆಂಗ ಹೆಂಗ್ರಿ?
ನವವಿಧ ಭಕ್ತಿ ಅದಾವು.
ಹೌದು.
ಅದಕ್ಕೆ ಯಾವ ಭಕ್ತಿ ಮಾಡಿದ್ರ ಮುಕ್ತಿ ಆಗ್ತೈತಿ ಅಂತ ಕೇಳತ್ತಿ ನೀನು.
ಹೌದಲ್ಲ.
ನಿಷ್ಕಾಮ್ಯ ಭಕ್ತಿಯಿಂದ ದುಡ್ಕೊಂಡ್ರ ಮಾತ್ರ ನಿನಗ ಮುಕ್ತಿ ಆಗ್ತೈತಿ, ಇರ್ಲಿಕ್ಕ ಮುಕ್ತಿ ಆಗಂಗಿಲ್ಲ.
ಹೌದು, ಹೌದು.
ಈ ಕೇಳಿದ್ಯಾವುದು? ಯಾವ ಭಕ್ತಿ ಮಾಡಿದ್ರ ಮುಕ್ತಿ ಆಗ್ತೈತಿ?
ಹೌದಲ್ಲ.
ನಿಷ್ಕಾಮ್ಯ ಭಕ್ತಿಯಿಂದ ದುಡ್ಕೊಂಡ್ರ ಮಾತ್ರ. ನಿಷ್ಕಾಮ್ಯ ಅಂದ್ರೆ ಹೆಂಗ?
ಹೆಂಗ್ರಿ?
ಇದು ಗಳಿಸಿದ್ದೆಲ್ಲ ನಂದ ಅಲ್ಲ.
ಅಲ್ಲ.
ಇದೆಲ್ಲ ನಿಂದ ಅಂತ ಹೇಳಿ ಯಾವನ್ನ ತಿಳಿದು ನಡೀತಾನಲ್ಲ, ಅವಂಗ ಮಾತ್ರ ಮುಕ್ತಿ ಆಗ್ತದ.
ಹೌದು, ಹೌದು.
ಇದು ಕಾಮಿಕ ಭಕ್ತಿ ಅಂದ್ರೆ ಯಾವುದು?
ಯಾವ್ದ್ರಿ?
ಗಳಿಸಿದೆಲ್ಲ ನಂದ, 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 ಹೊಲ ನಂದ, ಮನಿ ನಂದ, ಬಂಗಾರ ನಂದ.
ಎಲ್ಲ. ಹೌದು.
ತಮ್ಮ, ಸಾವುಕಾರ ಅಂತ ಹೇಳಿ ಎದಕ್ಕಂದಾರು?
ಎದಕ್ರಿ?
ಹತ್ತು ಬಳ್ಳಾಗ 10 ಉಂಗುರ ಹಾಕೊಂಡು ಊರೆಲ್ಲ ತಿರುಗಿದ್ರ ಅವ ಸಾವುಕಾರ ಅಲ್ಲ.
ಅಲ್ಲ.
ಮೈ ಮ್ಯಾಲ ಕಮಾನ್ ಅರಿಬಿ ಹಾಕೊಂಡು ಕೊಳ್ಳಾಗ ಎರಡು ತೊಲಿ ಚೈನ್ ಹಾಕೊಂಡು ಊರೆಲ್ಲ ತಿರುಗಿದ್ರ ಅವ ಸಾವುಕಾರ ಅಲ್ಲ.
ಅವನು ಅಲ್ಲ.
ಒಂದ್ 10 ಎಕರೆ ಹೊಲ ಐತಿ, 10 ಲಾಖ ಬ್ಯಾಂಕ್ ಹೋಗೋದನಂದ್ರ ಅವ ಸಾವುಕಾರ ಅಲ್ಲ.
ಅವನು ಅಲ್ಲ ಇವ.
ಸಾವುಕಾರ ಎದಕ್ ಅನ್ಬೇಕು?
ಎಂಥವ್ರಿಗೆ ಏನ್ ಬೇಕು ಸಾಹುಕಾರ?
ಮನಿ ಮುಂದ ಹಸುದ್ ಬಂದಿರುವಂತ ಮಾನವಗ ಒಂದು ತುತ್ತ ಅನ್ನ ನೀಡಿ ಯಾವ ತಿಂತಾನಲ್ಲ, ಜಗದಾಗ ಅವನು ಬಿಟ್ಟ ದೊಡ್ಡ ಸಾವುಕಾರ ಯಾವ ಇಲ್ಲ.
ಹೌದು, ಹೌದು, ಹುಲಿ.
ಸಾವುಕಾರ ಇದಕ್ಕ ಅನ್ಬೇಕಾಗೈತಿ.
ಹೌದಲ್ಲ.
ಏನ್ರಿ ನಾ ಇವ್ ಹೇಳ್ತಾನ ನೋಡ್ರಿ, 1 ರೂಪಾಯಿ ಉದಕಡ್ಡಿ ಹಚ್ಚಿದತ್ತ 1 ಲಾಖ ಫಾಯ್ದಾ ಕೇಳ್ತಿದ್ದ.
ಫಾಯ್ದೆ ಕೇಳವ ಇವ.
ಇನ್ನ ಪಾಡ ಆಟ ಕೇಳಿ ಬಿಟ್ಟಾನ.
ಫಾಯ್ದೆ ಹೊಡ್ಯಾವ ಇವ.
ನಿನಗ ಭ್ರಮೆ ಹಿಡದದ.
ಹೌದು.
ಆ ದೇವ್ರ ದೊಡ್ಡದ, ದೇವ್ರ ದೊಡ್ಡದ, ನನ್ನ ಪರಮಾತ್ಮ ದೊಡ್ಡದ ಅಂತ ಹೇಳತ್ತಿ. ಬಾಳ ದೂರ ಬೇಡ.
ಹೆಂಗ್ರಿ?
ಇದ ಮಾನ್ಯ 17ನೇ ತಾರೀಕನ.
ಹೌದು.
ನಮ್ಮ ನ್ಯೂಸ್ ಅವ್ರನ್ನ ಕೇಳಿ ತಿಳಿದು ಬರ್ತೈತಿ ನಿನ್ನ ಸುದ್ದಿ ಈಗ.
ಹೌದು.
ಜಸ್ಟ್ ಮಿನಿಟ್ ನಾವು ಅವ್ರ ಸಬ್ಸ್ಕ್ರೈಬ್ ಆಗಿ ನೋಡ್ಕೊಂಡು ಅವ್ರ ಚಾನೆಲ್ದೊಳಗ.
ಹೌದು. ಹೌದಲ್ಲ.
ಇದ 17ನೇ ತಾರೀಕು ಇದ ನಮ್ಮ ಗ್ರಾಮದೊಳಗನ.
ಹೌದು.
ತಮ್ಮ ಮರಿಗುದ್ದಿ ಗ್ರಾಮದೊಳಗನ.
ಹೌದವ.
ದೇವ್ರ ಸಾಕ್ಷಾತ್ ದೇವ್ರನ್ನ ತುಡುಗ್ ಮಾಡ್ಕೊಂಡು ಹೊಂಟಾರ, ಇನ್ನು ಮನುಷ್ಯರ ಜ್ಞಾನ ಬಿಡ್ತಾರೋ?
ನೀನೇ ಮಾಡ್ಯಾರ.
ದೇವ್ರ ದೊಡ್ಡವ, ದೇವ್ರ ದೊಡ್ಡವ ಅಂತ ಹೇಳ್ತಿ, ಮತ್ತ ದೇವ್ರ ತಗೊಂಡು ಹೋಗವನ ಕಣ್ಣು ತೆಗಿಬೇಕಾಗಿತ್ತು.
ಏ, ತೆಗಿಬೇಕಲ್ಲ.
ಕಾಲು ಮುರಿದು ಮೂಲೆ ಕುಣಿಸ್ಬೇಕಾಗಿತ್ತಲ್ಲ.
ಹೌದು, ಹೌದು.
ಕೈ ಲಪ್ಪ ಹೊಡೆದು ಒಳಗ್ ಹಾಕಬೇಕಾಗಿತ್ತಲ್ಲ.
ಹಾಕ್ಬೇಕಾಗಿತ್ತಲ್ಲ.
ದೇವ್ರನ್ನ ಬಿಡುವಾರ.
ಬಿಡಲ್ರಿ ನಿನ್ನ.
ನಿನ್ನ ತಟಕ ತಟಕ ಬಿದ್ದಿದ್ದು ಕೇಳಬಾರ ಕೇಳಿವಂದ್ರೆ ನಿನ್ನ ದೇವ್ರ ಸತ್ಯದಿಂದ ಇದ್ದ ಮಾತು ಖರೆ ಆದ್ರೆ ಹೋದವನ ಕಣ್ಣು ತೆಗಿಬೇಕಾಗಿತ್ತು.
ಹೌದು. ಆದ್ರೆ ಮೂರಿಗೆ ಒಗಿಬೇಕಾಗಿತ್ತು.
ಕೈಕಾಲ ಮುರಿದ ಕೇಸಿನ ಮೂಲಿಗೆ ಒಗಿಬೇಕಾಗಿತ್ತು.
ಹೌದಲ್ಲ?
ದೇವ್ರ.
ಇದು ಹೆಂಗ?
ಹೆಂಗ್ರಿ?
ದೇವರೇ ಏನು ಮಾಡ್ತಾವ್ರಿ ಈ ಕಲ್ಲಿನ ದೇವರ?
ಇವು ಬೇರೆ.
ನಮ್ಮ ಒಳಗಿರುವಂತ ಭಾವನಾ ಪರಕಾಗಿ ಅವ್ ದೇವ್ರ ಸಹಿತ ಕಪ್ ಗಪ್ಪ ಕೂತಾವ್. ನೀತಿ ಅಂದ್ರೆ ನಿನಗೆ ಹೆಂಗ ಸಿಗ್ತಾನ ದೇವ್ರ?
ಸಿಗುದಿಲ್ಲ ಇವ.
ಹಾ?
ಸಿಗುದಿಲ್ಲ.
ದೇವರು ಒಲಿಸ್ಕೋಬೇಕಾದ್ರೆ ಎಂತಿಂತವ್ರು ಭಕ್ತರಾಗಿ ಹೋಗ್ಯಾರ. ಇನ್ನ ಸೂರ್ಯ ಚಂದ್ರ ಇರುವವರೆಗೆ ಅವರ ನಾಮಕರಣ ಉಳ್ದಾವ.
ಉಳ್ದಾವು.
ಹೆಂಗ ಭಕ್ತಿ ಮಾಡ್ಬೇಕು ಮಾಡಿದ್ರೆ?
ಹೆಂಗ ಮಾಡ್ಬೇಕು ತಂಗಿ?
ಭಕ್ತಿ ಮಾಡಿದ್ರ ತಮ್ಮ, ಯಾವ ನನ್ನ ತಾಯಿ ಚಾಂಗುಣಿ ಇತ್ತು ನೋಡು, ಮಾಡಿದ್ರ ಭಕ್ತಿ ಆಕಿನಾಗ ಆಗಿರ್ಬೇಕ.
ಹಂಗಾಗಲ್ಲ ಭಕ್ತಿ.
ಏನ್ ಮಾಡಿದಳಕಿ?
ತಾಯಿ.
ಚಾಂಗುಣಿ.